ಭಾರತದಲ್ಲಿ ಅಧಿಕೃತ ಬಡತನ ರೇಖೆ ಅನ್ನೋದೇ ಇಲ್ಲ ಅನ್ನೋದಾದ್ರೆ ಮೋದಿ ಸರ್ಕಾರ 25 ಕೋಟಿ ಜನರನ್ನ ಬಡತನದಿಂದ ಹೊರತಂದಿರೋದಾಗಿ ಯಾವ ಆಧಾರದ ಮೇಲೆ ಹೇಳ್ಕೊಳ್ತಾ ಇದೆ? 25 ಕೋಟಿ ಜನರು ನಿಜವಾಗಿಯೂ ಬಡತನದಿಂದ ಹೊರ ಬಂದಿದ್ದಾರೆ ಅಂತ ಸಾಬೀತುಪಡಿಸೋದಕ್ಕೆ ಸರ್ಕಾರಕ್ಕೆ ಯಾವುದೇ ಪಕ್ಕಾ ಡೇಟಾ ಅಥವಾ ಸ್ವತಂತ್ರ ವರದಿಗಳಿವೆಯಾ? ಅಥವಾ ಇದು ಕೇವಲ ರಾಜಕೀಯ ಗಿಮಿಕ್ ಆಗಿದೆಯಾ? ಬಡತನದಿಂದ ಅನೇಕ ಜನರನ್ನ ಹೊರತರಲಾಗಿದ್ರೆ ಸಮಾಜದ ವಿವಿಧ ವರ್ಗಗಳಲ್ಲಿ ನಿರುದ್ಯೋಗ, ಹಣದುಬ್ಬರ ಮತ್ತೆ ಆರ್ಥಿಕ ಸಂಕಷ್ಟಗಳು ಯಾಕೆ ಈಗಲೂ ಹೆಚ್ಚಾಗ್ತಾ ಇವೆ? ಭಾರತ ಹಸಿವು ಆದಾಯ, ಅಸಮಾನತೆ ಮತ್ತು ಮಾನವ ಅಭಿವೃದ್ಧಿಗೆ ಸಂಬಂಧಪಟ್ಟಂತಹ ಜಾಗತಿಕ ಸೂಚ್ಯಂಕಗಳಲ್ಲಿ ಇಷ್ಟೊಂದು ಕಳಪೆ ಸ್ಥಾನದಲ್ಲಿರೋದಕ್ಕೆ ಏನ್ ಕಾರಣ? ದೊಡ್ಡ ಪ್ರಮಾಣದಲ್ಲಿ ಬಡತನ ನಿರ್ಮೂಲನೆಯಾಗಿದೆ ಅಂತ ಹೇಳಲಾಗ್ತಾ ಇದ್ರೆ ಉಚಿತ ಪಡಿತರ ಯೋಜನೆಗಳು ಮತ್ತೆ ಸರ್ಕಾರಿ ಸಬ್ಸಿಡಿಗಳನ್ನ ಅವಲಂಬಿಸಿರುವಂತಹ ಜನರ ಸಂಖ್ಯೆ ಯಾಕೆ ಹೆಚ್ಚಾಗ್ತಾ ಇದೆ? ಬಡತನ ನಿರ್ಮೂಲನೆಯನ್ನ ವ್ಯಾಖ್ಯಾನಿಸೋದಕ್ಕೆ ಸರ್ಕಾರ ಸ್ಪಷ್ಟ ನಿಯತಾಂಕಗಳನ್ನ ನಿಗದಿಪಡಿಸಿದೆಯಾ ಅಥವಾ ಸುಳ್ಳು ನಿರೂಪಣೆಗಾಗಿ ಅಂಕಿಅಂಶಗಳನ್ನ ತಿದ್ದುತ್ತಾ ಇದೆಯಾ? ಬಡತನ ಕಡಿತದ ಕುರಿತು ಸರ್ಕಾರಿ ವರದಿಗಳಲ್ಲಿ ಪಾರದರ್ಶಕತೆ ಯಾಕಿಲ್ಲ ಮತ್ತು ಯಾವುದೇ ಒಂದು ಸ್ವತಂತ್ರ ಸಂಸ್ಥೆ ಇದನ್ನ ಯಾಕೆ ಪರಿಶೀಲಿಸಿಲ್ಲ? ಈ ಮಹತ್ವದ ಪ್ರಶ್ನೆಗಳ ಬಗ್ಗೆ ದಿ ವೈರ್ನ ಅಜಯ್ ಕುಮಾರ್ ಅವರು ಮಾಡಿರುವಂತಹ ವಿಶ್ಲೇಷಣೆಯನ್ನ ಇವತ್ತು ನಮ್ಮ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದಿಡ್ತಾ ಇದ್ದೀವಿ. ಮಡಿಲ ಮೀಡಿಯಾಗಳು ಈ ಪ್ರಶ್ನೆಗಳನ್ನ ಯಾವತ್ತೂ ಕೇಳೋದೇ ಇಲ್ಲ, ಆದ್ರೆ Vartha Bharati ಮಾತ್ರ ಇಂತಹ ಮಹತ್ವದ ಪ್ರಶ್ನೆಗಳನ್ನ ನಿರಂತರವಾಗಿ ಕೇಳ್ತಾ ಬಂದಿದೆ. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಭಾರತದಲ್ಲಿ ನಿಜವಾಗಿಯೂ ಬಡತನ ನಿವಾರಣೆ ಆಗಿದೆಯಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ನರೇಂದ್ರ Modi ಅವರ ರಾಜಕೀಯ ಎಂಥದ್ದು ಅಂತ ಅಂದ್ರೆ ಜನರಿಗಾದ್ರೂ ಪರವಾಗಿಲ್ಲ, ಆದ್ರೆ ಅವ್ರ ಪ್ರತಿಷ್ಠೆಗೆ ಮಾತ್ರ ಕಳಂಕ ಬರಬಾರ್ದು. ಸುಳ್ಳು ಹೇಳಬಹುದು, ಸತ್ಯಗಳನ್ನ ತಿರುಚಬಹುದು, ಅಂಕಿ ಅಂಶಗಳನ್ನ ಮರೆಮಾಚಬಹುದು, ಅಂಕಿ ಅಂಶಗಳನ್ನ ಬದಲಾಯಿಸಬಹುದು, ಕೊನೆಗೆ ಆ ಅಂಕಿ ಅಂಶಗಳು ಸಾವಿನದಾಗಿದ್ರು ಕೂಡ ಬದಲಿಸಿ ಹೇಳ್ಬಹುದು. ಅಂತೂ ಒಟ್ನಲ್ಲಿ ಅವ್ರ ಇಮೇಜ್ಗೆ ಕಳಂಕ ಬರ್ಕೂಡ್ದು. ಮಾಪಕವನ್ನ ಬದಲಾಯಿಸಬಹುದು, ವಿಧಾನವನ್ನು ಕೂಡ ಬದಲಾಯಿಸಬಹುದು, ದೇಶಕ್ಕೆ ಏನಾದ್ರೂ ಆಗ್ಲಿ, ಆದ್ರೆ ನರೇಂದ್ರ Modi ಅವರ ಪ್ರತಿಷ್ಠೆಗೆ ಮಾತ್ರ ಯಾವುದೇ ಕಳಂಕ ಬರಬಾರ್ದು. ರಾಜಕೀಯದಲ್ಲಿ ಪ್ರಮುಖ ಪಾತ್ರ ವಹಿಸೋದು ಹಣ ಅಂತ ಮೋದಿಜಿ ಅವ್ರಿಗೆ ಗೊತ್ತಿದೆ. ಆದ್ರಿಂದ ನಾಯಕನ ಕೆಲಸ ಏನು ಅಂತ ಅಂದ್ರೆ ತನ್ನ ಪ್ರತಿಷ್ಠೆಯನ್ನ ನಿರ್ಮಿಸೋದು ಮತ್ತೆ ನಿರ್ಮಿಸಿಕೊಂಡಂತ ಆ ಪ್ರತಿಷ್ಠೆಯನ್ನ ಉಳಿಸ್ಕೊಳ್ಳೋದು. ಇಡೀ ಆಟನೇ ಕೇವಲ ಪ್ರತಿಷ್ಠೆಯದ್ದು. ಸಾಮಾನ್ಯ ಜನರಲ್ಲಿ ಅವ್ರ ಪ್ರತಿಷ್ಠೆ ಹಾನಿಗೊಳಗಾದ್ರೆ ಎಲ್ಲನೂ ಕುಸಿಯುತ್ತೆ. ಇಂತಹ ಸಂದರ್ಭದಲ್ಲಿ ಬಡತನದ ಅಂಕಿಅಂಶಗಳ ಬಗ್ಗೆ ಯೋಚಿಸಿ ಮತ್ತೆ ಭಾರತದಲ್ಲಿನ ಬಡತನವನ್ನೆಲ್ಲ ಎಲ್ಲರ ಮುಂದೆ ಬಹಿರಂಗಪಡಿಸಿದ್ರೆ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಮಾಧ್ಯಮವು ಕೂಡ ಯಾವುದೇ ನಿರ್ಬಂಧ ಇಲ್ಲದೆ ಆ ಬಡತನವನ್ನ ದೀರ್ಘಕಾಲ ಚರ್ಚೆ ಮಾಡೋದಕ್ಕೆ ಏನಾದ್ರೂ ನಿಂತ್ರೆ Modi ಅವ್ರ ಪ್ರತಿಷ್ಠೆಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಇದನ್ನ ತಪ್ಪಿಸೋದಿಕ್ಕೆ ಅಂತಾನೆ ಬಡತನದ ಅಂಕಿಅಂಶಗಳನ್ನ ಪಡೆಯುವಂತ ಸಂಪೂರ್ಣ ವಿಧಾನವನ್ನೇ Modi ಅವರು ಬದಲಾಯಿಸಿದ್ದಾರೆ ಅನ್ನುವಂಥ ಒಂದು ಆರೋಪ ಇದೆ. ಸಂಪೂರ್ಣ ಮಾಪಕವನ್ನ ಬದಲಾಯಿಸಲಾಗಿದೆ, ಬಡತನವನ್ನ ಅಳೆಯುವಂತ ಮಾಪಕವನ್ನೇ ಬದಲಾಯಿಸಲಾಗಿದೆ. ಈ ರೀತಿ ಮಾಪಕವೇ ಬದಲಾದ ನಂತರ ಪಡೆದಂತಹ ಒಂದು ಬಡತನದ ಅಂಕಿಅಂಶಗಳನ್ನ Modi ಪ್ರಚಾರ ಮಾಡ್ತಾನೆ ಇದ್ದಾರೆ.
Modi ಅವರ 10 ವರ್ಷಗಳ ಅವಧಿಯಲ್ಲಿ 25 ಕೋಟಿ ಜನರು ಬಡತನದಿಂದ ಹೊರ ಬಂದಿದ್ದಾರೆ ಅಂತ ಬಹಳ ದೊಡ್ಡದಾಗಿ ಹೇಳ್ಕೊಂಡು ಓಡಾಡ್ಲಾಗ್ತಾ ಇದೆ. ಅಂದ್ರೆ ಮೋದಿಜಿಯವರ ಸೂಚನೆಗಳ ಮೇರೆಗೆ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳು ಬಡತನವನ್ನ ಅಳೆಯುವಂತಹ ಮಾಪಕದಲ್ಲಿ ಭಾರತದ ಬಡವರ ಕುರಿತು ಅಂಕಿಅಂಶಗಳು ಸಿಗೋದಿಲ್ಲ. ಅದ್ರ ಬದಲಾಗಿ ಆ ಅಂಕಿಅಂಶಗಳು ಮೋದಿಯವರ ಇಮೇಜ್ ಅನ್ನ ನಿರ್ಮಿಸುವಂತಹ ಸಾಧನವಾಗಿ ಮಾರ್ಪಟ್ಟಿವೆ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂತ ಒಂದು ಅತ್ಯಂತ ಮೂಲಭೂತ ವಿಷಯ ಏನು ಅಂತಂದ್ರೆ, ಸಂಪೂರ್ಣ ಬಡತನ ಮತ್ತೆ ಸಂಪೂರ್ಣ ಸಂಪತ್ತು ಅನ್ನೋದು ಇಲ್ಲ. ಬೇರೆಯವ್ರಿಗೆ ಹೋಲಿಕೆ ಮಾಡಿದಾಗ ಶ್ರೀಮಂತ ಅಂತ ಅನ್ಸ್ಕೊಳ್ಳುವಂತ ಒಬ್ಬ ಇನ್ನಾರ್ದ ಮುಂದೆ ಬಡವನಾಗಿರುವಂತಹ ಸಾಧ್ಯತೆ ಇದೆ. ಈ ಬಡತನ ರೇಖೆಯ ಪರಿಕಲ್ಪನೆ ಹುಟ್ಟಿದ್ದಿಲ್ಲೇ. ಬಡತನ ರೇಖೆಗಿಂತ ಕೆಳಗಿರೋರಿಗೆ ಸರಿಯಾದ ಪ್ರಮಾಣದ ಆದಾಯವನ್ನು ಒದಗಿಸೋದಿಕ್ಕೆ ಮೂಲಭೂತ ಅಗತ್ಯಗಳ ಮೇಲಿನ ಖರ್ಚಿನ ಆಧಾರದ ಮೇಲೆ ಈ ಬಡತನ ರೇಖೆಯನ್ನ ನಿಗದಿಪಡಿಸೋದು ಅಗತ್ಯ ಅಂತ ನೀತಿ ನಿರೂಪಕರು ಹೇಳ್ತಾರೆ. ಆದ್ರೆ ಕೆಲಸವನ್ನ ಉದ್ದೇಶಕ್ಕೆ ಅನುಗುಣವಾಗಿ ಮಾಡಬೇಕು ಮತ್ತೆ ಅವರನ್ನ ಬಡತನ ರೇಖೆಯಿಂದ ಹೊರತರಬೇಕು. ಅಂದ್ರೆ ಸರ್ಕಾರ ಬಡತನ ರೇಖೆಯನ್ನ ಸರಿಪಡಿಸದೇ ಇದ್ರೆ ಅದು ಬಡವರೊಂದಿಗೆ ಯಾವುದೇ ಸಂಬಂಧ ಇಲ್ಲ ಅಂತ ಸ್ಪಷ್ಟವಾಗಿ ಘೋಷಿಸುತ್ತೆ ಅಂತ ಅರ್ಥ. ಈ ಬಡತನ ರೇಖೆಯ ಆಧಾರದ ಮೇಲೆ ಎಷ್ಟು ಜನರು ಬಡತನದಿಂದ ಹೊರ ಬರ್ತಾರೆ ಮತ್ತೆ ಎಷ್ಟು ಜನರು ಬಡತನದೊಳಗಿದ್ದಾರೆ ಅನ್ನೋದನ್ನ ಸಹ ನಿರ್ಧಾರ ಮಾಡಲಾಗುತ್ತೆ. ಭಾರತದ ಬಡತನ ರೇಖೆ ಏನಂತ ತಿಳಿದಾಗ ಮಾತ್ರನೇ ಭಾರತದಲ್ಲಿ ಬಡವರ ಸರಿಯಾದ ಅಂಕಿಅಂಶವನ್ನ ಪಡೆಯೋದಿಕ್ ಸಾಧ್ಯ ಇದೆ. ಇದು ಭಾರತದ ಬಡತನ ರೇಖೆ ಮತ್ತೆ ಕಳೆದ 10 ವರ್ಷಗಳಲ್ಲಿ 25 ಕೋಟಿ ಜನರು ಬಡತನ ರೇಖೆಯಿಂದ ಹೊರ ಬಂದಿದ್ದಾರೆ ಅಂತ ಮೋದಿಜಿಯವರು ಯಾವತ್ತೂ ಹೇಳಿಲ್ಲ, ಮಾಧ್ಯಮದವರು ಕೂಡ ಹೇಳೋದಿಲ್ಲ. ಬಡತನ ರೇಖೆ ಅನ್ನೋದೇ ಇಲ್ಲದೆ ಇದ್ದಾಗ ಬಡತನದಲ್ಲಿ ವಾಸಿಸುವಂತ ಜನರು ಯಾವ ಹಂತದಲ್ಲಿ ಈ ಬಡತನ ರೇಖೆ ಕೆಳಗೆ ಬರ್ತಾರೆ ಅಂತ ಅವರಿಗೆ ತಿಳಿದೇ ಇದ್ದಾಗ ಸರ್ಕಾರ ಬಡತನ ನಿವಾರಣೆಯ ಗುರಿಯೊಂದಿಗೆ ಕೆಲಸ ಮಾಡೋದಕ್ಕೂ ಸಾಧ್ಯ ಇಲ್ಲ. ಹಲವು ವರ್ಷಗಳ ಹಿಂದೆ ತೆಂಡೂಲ್ಕರ್ ಸಮಿತಿ ನಿಗದಿಪಡಿಸಿದ ಬಡತನ ರೇಖೆ 2011-12ರವರೆಗೆ ಜಾರಿಯಲ್ಲಿತ್ತು. ತೆಂಡೂಲ್ಕರ್ ಸಮಿತಿ ನಿಗದಿಪಡಿಸಿದಂತಹ ಬಡತನ ರೇಖೆ ತುಂಬಾ ಕಡಿಮೆ ಆಗಿತ್ತು. ತೆಂಡೂಲ್ಕರ್ ಸಮಿತಿ ನಿಗದಿಪಡಿಸಿದಂತಹ ಬಡತನ ರೇಖೆ ಹಳ್ಳಿ ಅಥವಾ ನಗರದಲ್ಲಿ ಒಬ್ಬ ವ್ಯಕ್ತಿಗೆ ಎಷ್ಟು ಪೌಷ್ಟಿಕಾಂಶ ಮತ್ತೆ ಕ್ಯಾಲೋರಿಗಳು ಬೇಕು ಅನ್ನೋದ್ರ ಮೇಲೆ ಆಧರಿಸಿತ್ತು. ಇದರಿಂದಾಗಿ ತೆಂಡೂಲ್ಕರ್ ಸಮಿತಿಯನ್ನ ಬಹಳಷ್ಟು ಟೀಕೆ ಮಾಡಲಾಯಿತು. ಒಬ್ಬ ವ್ಯಕ್ತಿಯ ಮೂಲಭೂತ ಅಗತ್ಯ ಕೇವಲ ಪೌಷ್ಟಿಕಾಂಶವನ್ನ ಒಳಗೊಂಡಿರೋದಿಲ್ಲ ಅಂತ ಟೀಕಾಕಾರರು ಹೇಳ್ತಾ ಇದ್ರು. ಕ್ಯಾಲೋರಿಗಳನ್ನ ಅಂದಾಜು ಮಾಡೋ ಮೂಲಕ ಅಥವಾ ಕ್ಯಾಲೋರಿಗಳನ್ನ ನಿರ್ಧರಿಸೋ ಮೂಲಕ ಯಾರು ಬಡವರು ಮತ್ತೆ ಯಾರು ಅಲ್ಲ ಅನ್ನೋದನ್ನ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರೊಂದಿಗೆ ಬಟ್ಟೆ, ಶಿಕ್ಷಣ, ಆರೋಗ್ಯದಂಥ ವಿಷಯಗಳ ಸಹ ಮೂಲಭೂತ ಅಗತ್ಯಗಳ ಅಡಿಯಲ್ಲಿ ಬರುತ್ತವೆ. ತೆಂಡೂಲ್ಕರ್ ಸಮಿತಿ ಟೀಕೆಗೊಳಗಾದ ನಂತರ ರಂಗರಾಜನ್ ಸಮಿತಿಯನ್ನ ರಚನೆ ಮಾಡಲಾಯಿತು. ರಂಗರಾಜನ್ ಸಮಿತಿ ವ್ಯಕ್ತಿಯ ಮೂಲಭೂತ ಅಗತ್ಯಗಳಲ್ಲಿ ಬಟ್ಟೆ, ಶಿಕ್ಷಣ, ಆರೋಗ್ಯ ಮತ್ತೆ ಪೌಷ್ಟಿಕಾಂಶದಂತಹ ವಿಷಯಗಳನ್ನು ಸೇರಿಸಿತು. ಅದರ ಆಧಾರದ ಮೇಲೆ 2014ರಲ್ಲಿ ರಂಗರಾಜನ್ ಸಮಿತಿಯ ಪ್ರಕಾರ ನಗರದಲ್ಲಿ ಒಬ್ಬ ವ್ಯಕ್ತಿ ಒಂದು ತಿಂಗಳಿಗೆ 1407ಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ರೆ ಅವನು ಬಡತನ ರೇಖೆಯಿಂದ ಹೊರಗುಳಿತಾನೆ. ಹಳ್ಳಿಯಲ್ಲಿ ಒಬ್ಬ ವ್ಯಕ್ತಿ ತಿಂಗಳಿಗೆ 972ಕ್ಕಿಂತ ಹೆಚ್ಚು ಖರ್ಚು ಮಾಡಿದ್ರೆ ಅವನು ಬಡತನ ರೇಖೆಯಿಂದ ಹೊರಗುಳಿತಾನೆ. ಈ ಬಡತನ ರೇಖೆಯನ್ನ ಮೋದಿ ಸರ್ಕಾರ ಸ್ವೀಕರಿಸಲಿಲ್ಲ.
ಬಡತನ ರೇಖೆಯನ್ನ ನಿರ್ಧಾರ ಮಾಡೋದಕ್ಕೆ ನರೇಂದ್ರ ಮೋದಿ ಸರ್ಕಾರ ತನ್ನದೇ ಆದಂತಹ ಒಂದು ಸಮಿತಿಯನ್ನ ರಚನೆ ಮಾಡ್ತು. ಆ ಸಮಿತಿ ನೀಡಿದಂತಹ ಶಿಫಾರಸುಗಳನ್ನ ಕೂಡ ಮೋದಿ ಸರ್ಕಾರ ಸ್ವೀಕರಿಸಲಿಲ್ಲ. ಮೋದಿ ಸರ್ಕಾರ ಬಡತನ ರೇಖೆಯನ್ನ ಯಾಕೆ ಸ್ವೀಕರಿಸಲಿಲ್ಲ ಅನ್ನೋದನ್ನ ಇಲ್ಲಿ ಊಹೆ ಮಾಡಬಹುದು. ಅದು ಬಡತನ ರೇಖೆಯನ್ನ ಸ್ವೀಕರಿಸೋದಕ್ಕೆ ಹಿಂಜರಿತಾ ಇದ್ದಿದ್ದು ಯಾಕೆ? ಬಳಕೆಯ ಸಮೀಕ್ಷೆ ಆಧಾರದ ಮೇಲೆ ಜನರ ತಲಾ ಬಳಕೆ ಎಷ್ಟು ಅಂತ ತಿಳಿದಿದೆ. ಬಳಕೆಯ ಅಂಕಿಅಂಶಗಳು ಭಾರತದ ಭೀಕರ ಬಡತನವನ್ನ ತೋರಿಸ್ತಿದ್ದ ಕಾರಣ 2017-18ರಲ್ಲಿ ನರೇಂದ್ರ ಮೋದಿ ಸರ್ಕಾರ ಈ ಅಂಕಿಅಂಶವನ್ನ ತಡೆ ಹಿಡಿತು. ಈ ಬಡತನ ಅಂಕಿಅಂಶಗಳು ಮೋದಿ ಸರ್ಕಾರದ ಅಡಿಪಾಯವನ್ನ ಅಲುಗಾಡಿಸದಂತೆ ನೋಡ್ಕೊಳ್ಳೋದಿಕ್ಕೆ ಅದನ್ನ ಅಸಮರ್ಪಕ ಡೇಟಾ ಅಂತ ಕರೆಯಲಾಯ್ತು. ಆದ್ರೆ ಅದು ಪತ್ರಿಕೆಗಳಲ್ಲಿ ಸೋರಿಕೆ ಆಯ್ತು. ಈ ಡೇಟಾ ಆಧಾರದ ಮೇಲೆ ಬಡತನ ರೇಖೆಯನ್ನ ನಿರ್ಧಾರ ಮಾಡಲಾಗತ್ತೆ. ಅದಕ್ಕಾಗಿನೇ ಆಗಲೂ ಬಡತನ ರೇಖೆಯನ್ನ ನಿರ್ಧಾರ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅರ್ಥ ಮಾಡ್ಕೊಳ್ಬೇಕಾದಂತ ಅಂಶ ಏನು ಅಂತಂದ್ರೆ, ಇಲ್ಲಿ ಭಾರತದ ಹೊಸ ಬಡತನ ರೇಖೆಯನ್ನ ಸುಮಾರು 12 ವರ್ಷಗಳಿಂದ ಇನ್ನೂ ನಿರ್ಧಾರ ಮಾಡಲಾಗಿಲ್ಲ. ಹಾಗಾದ್ರೆ ಈ ಬಡತನ ರೇಖೆಯನ್ನ ಸರಿಪಡಿಸದೇ ಇರುವಾಗ 25 ಕೋಟಿ ಬಡವರನ್ನ ಬಡತನದಿಂದ ಹೊರತರಲಾಗಿದೆ ಅಂತ ಮೋದಿ ಅವರು ಹೇಗೆ ಹೇಳ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಇದಕ್ಕೆ ಉತ್ತರ ಏನು ಅಂತಂದ್ರೆ, ಮೋದಿ ಅವರ ಸರ್ಕಾರ ನಾಶ ಮಾಡ್ತಾ ಇರೋದು ಭಾರತದ ಸಂಸ್ಥೆಗಳನ್ನಷ್ಟೇ ಅಲ್ಲ, ಅವರ ಆಳ್ವಿಕೆಯಲ್ಲಿ ಡೇಟಾ ತಿದ್ದಲಾಗುತ್ತೆ ಅಥವಾ ಡೇಟಾ ಹೊರತೆಗೆಯುವಂತ ಸಂಸ್ಥೆಗಳ ಕಾರ್ಯವನ್ನೇ ನಿಲ್ಲಿಸಲಾಗುತ್ತೆ. ಅನೇಕ ಅರ್ಥಶಾಸ್ತ್ರಜ್ಞರು ಮತ್ತೆ ಮತ್ತೆ ಈ ಆರೋಪವನ್ನ ಮಾಡ್ತಾರೆ. ಆದ್ರೆ ಭಾರತದ ಹೊರಗಿನ ಇತರ ಸಂಸ್ಥೆಗಳು ಹೇಗೋ ಭಾರತದ ಒಂದು ವಾಸ್ತವ ಸ್ಥಿತಿನ ಬಯಲಿಗೆ ತರ್ತವೆ. ಮೋದಿ ಸರ್ಕಾರ ಅವುಗಳನ್ನು ತಡೆಯೋದಕ್ಕಂತೂ ಸಾಧ್ಯ ಇಲ್ಲ. ಆದ್ರೆ ದೇಶದ ಹೊರಗಿನ ಸಂಸ್ಥೆಗಳು ನೀಡುವಂತಹ ವರದಿಗಳನ್ನ ಮೋದಿ ಸರ್ಕಾರ ಒಪ್ಪೋದಿಲ್ಲ. ಆ ವರದಿಗಳ ಮೇಲೆ ನಿಗಾ ಇಡೋದಕ್ಕೆ ಮೋದಿ ಸರ್ಕಾರದಲ್ಲಿ ಅಂತರ್ ಸಚಿವಾಲಯ ಸಮಿತಿಯನ್ನ ಸ್ಥಾಪನೆ ಮಾಡಲಾಗಿದೆ. ಸುಧಾರಣೆಗಳು ಮತ್ತೆ ಬೆಳವಣಿಗೆಯನ್ನ ಕಂಡುಕೊಳ್ಳೋದಿಕ್ಕೆ ಜಾಗತಿಕ ಸೂಚ್ಯಂಕಗಳು ಅಂತ ಹೆಸರಿಸಲಾದಂತಹ ಘಟಕಗಳಿವೆ. ಜಾಗತಿಕ ಹಸಿವು ಸೂಚ್ಯಂಕ, ಬಹು ಆಯಾಮದ ಬಡತನ ಸೂಚ್ಯಂಕ, ಪ್ರಜಾಪ್ರಭುತ್ವ ಸೂಚ್ಯಂಕದಂತಹ 30 ಪ್ರಮುಖ ಜಾಗತಿಕ ಸೂಚ್ಯಂಕಗಳನ್ನ ಮೇಲ್ವಿಚಾರಣೆ ಮಾಡೋದು ಇದ್ರ ಕೆಲಸ ಆಗಿದೆ. ವರದಿಗಳನ್ನ ನೀಡುವಂತಹ ಸಂಸ್ಥೆಗಳ ಮೇಲೆ ಪ್ರಭಾವ ಬೀರೋದಿಕ್ಕೆ ಇದು ಪ್ರಯತ್ನಗಳನ್ನ ಮಾಡಬೇಕು. ಭಾರತದ ಇಮೇಜ್ ಅನ್ನ ಹೆಚ್ಚು ಹಾನಿಯಾಗದಂತೆ ಏನನ್ನಾದ್ರೂ ಒಂದು ಮಾಡಬೇಕು. 2010ರಿಂದ ಆಕ್ಸ್ಫರ್ಡ್ Poverty ಮತ್ತೆ ಹ್ಯೂಮನ್ ಡೆವಲಪ್ಮೆಂಟ್ ಇನಿಷಿಯೇಟಿವ್ ಎರಡೂ ಒಟ್ಟಾಗಿ ಬಹು ಆಯಾಮದ ಬಡತನ ಸೂಚ್ಯಂಕದ ಆಧಾರದ ಮೇಲೆ ಜಾಗತಿಕ ಮಟ್ಟದಲ್ಲಿ ಅಂದಾಜು ಬಡತನದ ಅಂಕಿಅಂಶಗಳನ್ನ ಬಿಡುಗಡೆ ಮಾಡ್ತಾ ಇವೆ. ಬಹು ಆಯಾಮದ ಬಡತನ ಸೂಚ್ಯಂಕವನ್ನ ಬಳಸಿಕೊಂಡು ಭಾರತಕ್ಕೂ ಅಂಕಿಅಂಶಗಳನ್ನ ಬಿಡುಗಡೆ ಮಾಡಲಾಗುತ್ತೆ. ಜಾಗತಿಕ ಬಹು ಆಯಾಮದ ಬಡತನ ಸೂಚ್ಯಂಕ ಶಿಕ್ಷಣ, ಆರೋಗ್ಯ ಮತ್ತೆ ಜೀವನ ಮಟ್ಟ ಅನ್ನುವಂತಹ 3 ಆಯಾಮಗಳಿಗೆ ಸಂಬಂಧಿಸಿದಂತಹ 10 ಸೂಚಕಗಳ ಆಧಾರದ ಮೇಲೆ ಬಡತನವನ್ನ ಅಳೆಯುತ್ತೆ ಮತ್ತು ಬಡತನದ ಅಂಕಿಅಂಶಗಳನ್ನ ಬಿಡುಗಡೆ ಮಾಡುತ್ತೆ. ಈ 10 ಸೂಚಕಗಳಲ್ಲಿ ಪೋಷಣೆ, ಮಕ್ಕಳ ಮರಣ, ಶಾಲಾ ಶಿಕ್ಷಣದ ವರ್ಷಗಳು, ಹಾಗೆ ಶಾಲಾ ಹಾಜರಾತಿ, ಅಡುಗೆ ಇಂಧನ, ನೈರ್ಮಲ್ಯ, ಕುಡಿಯುವ ನೀರು, ವಿದ್ಯುತ್, ವಸತಿ, ಸ್ವತ್ತುಗಳು ಇದರಲ್ಲಿ ಸೇರಿವೆ. ಈ 10 ಸೂಚಕಗಳನ್ನ ಇದರಲ್ಲಿ ಸೇರಿಸಲಾಗಿದೆ. ಭಾರತದಲ್ಲಿ ಬಡತನ ಅಂಕಿಅಂಶಗಳನ್ನ ಬಿಡುಗಡೆ ಮಾಡೋದಕ್ಕೆ ಮೋದಿ ಅವರ ಸರ್ಕಾರ ಜಾಗತಿಕ ಬಹು ಆಯಾಮದ ಬಡತನ ಸೂಚ್ಯಂಕದ ವಿಧಾನವನ್ನ ಅಳವಡಿಸ್ಕೊಳ್ತು. ಆದ್ರೆ ಒಂದು ತಂತ್ರವನ್ನ ಮಾಡ್ತು ಇಲ್ಲಿ, ಸರ್ಕಾರದ ವರ್ಚಸ್ಸನ್ನ ಹೆಚ್ಚಿಸೋದು ನಿಜವಾದ ಉದ್ದೇಶ. ಅದಕ್ಕಾಗಿನೇ ಶಿಕ್ಷಣ, ಆರೋಗ್ಯ ಮತ್ತೆ ಜೀವನ ಮಟ್ಟದ 3 ಆಯಾಮಗಳನ್ನ ಹೊಂದಿರುವಂತಹ ಜಾಗತಿಕ ಬಹು ಆಯಾಮದ ಬಡತನ ಸೂಚ್ಯಂಕದ ಅಡಿಯಲ್ಲಿ ಬರುವಂತಹ ಈ 10 ಸೂಚಕಗಳಿಗೆ ಇನ್ನೂ 2 ಸೂಚಕಗಳನ್ನ ಸೇರಿಸಲಾಗಿದೆ. ಒಂದು ಸೂಚಕ ಮಾತೃತ್ವ ಆರೈಕೆಗೆ ಸಂಬಂಧಪಟ್ಟಿದೆ ಮತ್ತು ಇನ್ನೊಂದು ಸೂಚಕ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಿದ್ದು. ನರೇಂದ್ರ Modi ಅವರ ಸರ್ಕಾರ ಆಡಿರುವಂತಹ ದೊಡ್ಡ ತಂತ್ರ ಏನು ಅಂತಂದ್ರೆ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟಂತ ಸೂಚಕ. ಬ್ಯಾಂಕ್ ಖಾತೆ ಸೂಚಕವನ್ನ ರಚನೆ ಮಾಡೋದು ಅಂತಂದ್ರೆ ಕೇವಲ ಬ್ಯಾಂಕ್ ಖಾತೆಯನ್ನ ಹೊಂದಿರೋರು, ಅವರ ಬ್ಯಾಂಕ್ ಖಾತೆಯಲ್ಲಿ ಹಣ ಇಲ್ಲದೆ ಇದ್ರು, ಅವ್ರ ಬಳಿ ಯಾವುದೇ ರೀತಿಯ ಉಳಿತಾಯ ಇಲ್ಲದಿದ್ರು ಕೂಡ, ಅವ್ರು ಉಳಿಸೋದಿಕ್ಕೆ ಅಥವಾ ಗಳಿಸೋದಿಕ್ಕೆ ಸಾಧ್ಯವಾಗದೇ ಇದ್ರು ಕೂಡ ಅವ್ರು ಬಡತನದಿಂದ ಹೊರ ಬಂದಿದ್ದಾರೆ ಅಂತ ಹೇಳೋದು. ಜನ್ಧನ್ ಯೋಜನೆ ಅಡಿಯಲ್ಲಿ ಎಷ್ಟು ಖಾತೆಗಳನ್ನ ತೆರೆಯಲಾಯಿತು ಮತ್ತೆ ನೋಟ್ ರದ್ದತಿಯ ಸಮಯದಲ್ಲಿ ಈ ಖಾತೆಗಳನ್ನ ಹೇಗೆ ಬಳಸಲಾಯಿತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಜನ್ಧನ್ ಯೋಜನೆ ಅಡಿಯಲ್ಲಿ ಹಲವು ಖಾತೆಗಳನ್ನ ತೆರೆಯಲಾಗಿದ್ದು 2013 ಮತ್ತೆ 14ರಲ್ಲಿ ಸುಮಾರು 58% ಭಾರತೀಯರು ಬ್ಯಾಂಕ್ ಖಾತೆಯನ್ನು ಹೊಂದಿದ್ರು. 2022ರಲ್ಲಿ ಇದು 3.69% ಇಳಿದಿದೆ. 2014 ಮತ್ತು 2024ರ ನಡುವೆ ಸುಮಾರು 53 ಕೋಟಿ ಜನರ ಖಾತೆಗಳನ್ನ ಜನ್ಧನ್ ಅಡಿಯಲ್ಲಿ ತೆರೆಯಲಾಗಿದೆ. ಆದ್ರೆ 2021ರಲ್ಲಿ ವಿಶ್ವ ಬ್ಯಾಂಕ್ ಸೂಚ್ಯಂಕವನ್ನ ರಚನೆ ಮಾಡೋದಕ್ಕೆ ಭಾರತದ ಜನರನ್ನ ಸಂಪರ್ಕ ಮಾಡಿದಾಗ 35% ಜನರು ತಮ್ಮ ಬ್ಯಾಂಕ್ ಖಾತೆ ನಿಷ್ಕ್ರಿಯವಾಗಿದೆ ಅಂತ ಉತ್ತರಿಸಿದ್ದಾರೆ. ಅಂದ್ರೆ ಅವ್ರು ಏನನ್ನು ಮಾಡ್ತಾ ಇಲ್ಲ, ಆ ಖಾತೆಯಲ್ಲಿ ಅವರು ಯಾವುದೇ ವಹಿವಾಟನ್ನ ನಡೆಸ್ತಾ ಇಲ್ಲ ಅನ್ನೋದು ಕಂಡು ಬಂದಿದೆ. ಬಡವರನ್ನ ಅಳೆಯೋದಿಕ್ಕೆ ಈ ಬ್ಯಾಂಕ್ ಖಾತೆ ತೆರೆಯುವಂತ ಸ್ಥಿತಿ ಇದ್ದಾಗ ಮತ್ತೆ ಆ ಸ್ಥಿತಿಯ ಕಾರಣದಿಂದಾಗಿ ಇಡೀ ಸೂಚಕ ಬದಲಾಗುತ್ತೆ. ಯಾಕಂತಂದ್ರೆ ಬಹಳ ದೊಡ್ಡ ಜನಸಂಖ್ಯೆ ಬ್ಯಾಂಕ್ ಖಾತೆಗಳನ್ನ ಹೊಂದಿದೆ. ಅಂತೂ ತನ್ನ ಇಮೇಜ್ ಅನ್ನ ಕಾಯ್ದುಕೊಳ್ಳೋದು ಒಂದೇ ಸರ್ಕಾರದ ಮುಖ್ಯ ಗುರಿ ಆದ್ರೆ ಅದು ಬಡತನದ ಅಂಕಿಅಂಶಗಳನ್ನ ಬಿಡುಗಡೆ ಮಾಡೋದಕ್ಕೆ ಯಾವತ್ತಿಗೂ ಬಿಡೋದಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.